C C N ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು: ಸಂಪು ವಸತಿ ಶಾಲೆಗೆ ಭೇಟಿ, ಕಳಪೆ ಆಹಾರ ಸಾಮಗ್ರಿ ಪೂರೈಕೆ, ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದ ಪ್ರಭು ಚವ್ಹಾಣ್. ವೀರಭದ್ರೇಶ್ವರ ದೇವಸ್ಥಾನ ಜಾತ್ರಾ ಮಹೋತ್ಸವಕ್ಕೆ ತೆರೆ, ಹರಿದು ಬಂತು ಹದಿಮೂರು ಲಕ್ಷಕ್ಕಿಂತ ಜಾಸ್ತಿ ಹಣ. ಅದ್ದೂರಿಯಾಗಿ ನಡೆದ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಜಯಂತಿ ಜ್ಞಾನ ವಿಜ್ಞಾನ ಮೇಳದಲ್ಲಿ ಭಾಗವಹಿಸಿದ್ದ ಹದಿನೈದು ಸಾವಿರಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ಹಾಗೂ ಬೀದರ್ ಜಾನುವಾರು ಸಂಶೋಧನೆ ಮತ್ತು ಮಾಹಿತಿ ಕೇಂದ್ರ ದೇವಣಿಗೆ ರಾಷ್ಟ್ರಮಟ್ಟ ಜಾನುವಾರು ತಳಿ ಸಂರಕ್ಷಣೆ ಪ್ರಶಸ್ತಿ. ಮಾಜಿ ಸಚಿವರು ಹಾಗೂ ಔರಾದ್ ಬಿ ಶಾಸಕ ಪ್ರಭು ಚವ್ಹಾಣ್ ಅವರು ಔರಾದ್ ಬಿ ತಾಲೂಕಿನ ಸಂಪೂರ್ಣದಲ್ಲಿರುವ ಮೊರಾರ್ಜಿ ದೇಸಾಯಿ ವಸತಿ ನಿಲಯಕ್ಕೆ ದಿಢೀರ್ ಭೇಟಿ ನೀಡಿ ವ್ಯವಸ್ಥೆಯನ್ನು ಪರಿಶೀಲಿಸಿದರು. ಬಾಲಕರು ಮತ್ತು ಬಾಲಿಕೆ ವಸತಿ ನಿಲಯ, ತರಗತಿ ಕೋಣೆಗಳು, ಶೌಚಾಲಯ ಸೇರಿದಂತೆ ಎಲ್ಲ ಕಡೆ ಸಂಚರಿಸಿ ವ್ಯವಸ್ಥೆಯನ್ನು ಗಮನಿಸಿದರು. ಊಟದ ಕೋಣೆ ತೆರಳಿದ ಊಟ ಮಾಡುತ್ತಿದ್ದ ಮಕ್ಕಳೊಂದಿಗೆ ಶಾಸಕರು ಕೂಡ ಕುಳಿತುಕೊಂಡು ಅಡುಗೆ ರುಚಿ ಮತ್ತು ಗುಣಮಟ್ಟ ಪರೀಕ್ಷಿಸಿದರು. ಅರೆಬೆಂದ ಚಪಾತಿ, ಕಳಪೆ ಅಕ್ಕಿಯಿಂದ ಬೇಯಿಸಿದ ಅನ್ನವನ್ನು ಕಂಡು ಸಿಬ್ಬಂದಿಯ ವಿರುದ್ಧ ಸಿಡಿಮಿಡಿಗೊಂಡರು.
ಸರ್, ಜೋಳದ ಮೇಲೆ ಬೀಜ.
ಕಬ್ಬಲ್ಲಿ ಆಗಿದೆ ಈಗ.
ಇಲ್ಲ ಸರ್, ಹೆಂಗೆ ಜೋಳದ ಮೇಲೆ ಬೀಜ ಸರ್ ಗೊತ್ತಿಲ್ಲ.
ಪೂರ ನೋಡಿ ಹಿಂಗೆ ಇದೆ. ಕಚ್ಚಾ ಪೂರ. ಏ ಯಾರವ ದಯಾನಂದ್ ಅವರಿಗೆ ಯೂತ್ ಮೆಮೊ ಕೊಡ್ರಿ. ಪೂರ್ತಿ ಕಚ್ಚಾ ಬಿಚ್ಚಿ ಪೂರ್ತಿ ಕಚ್ಚಾ ಬಿಚ್ಚಿ ಆಗ್ಬಾರ್ದು. ಪೂರ್ತಿ ನೋಟಿಸ್ ಕೊಡ್ರಿ. ಹಿಂಗ ತಾವು ಕೊಡ ಮನೆ ಆಗಲ್ಲ. ಏನಪ್ಪ, ಏನ್ ಏನವು ಕರೆಕ್ಟ್ ಅವ, ಕರೆಕ್ಟ್ ಅವ. ತಾವು ಯಾವನಮ್ಮ? ಎಲ್ಲ ಚೇಂಜ್ ಅನೂರು. ನಮ್ಮ ಎಲ್ಲ ತಾವಮ್ಮ ಬಲ್ಲೂರು ಜೈ ನಾಗೂರ್ ಬಿ ಬಾಕಿನಾಮೂರು ಶಾಪುರ್ ಶಾಪುರ್ ರೀ ಕಲಬುರ್ಗಿ ಬೀದರ್
ಬೀದರ್.
ಬೀದರ್.
ನಡಿ ಶಿವಾಲಾಜಿ.
आधी उत्सव आधी दिवस.
ಹ್ಮ್ ನೋಡ್ರಿ ಅಮ್ಮ, ತಮ್ಮ ಮಕ್ಕಳ ತರ ಪಾಲಕ್ ಅವ್ರು ಕಳಿಸ್ತಾರೆ. ಪಾಲಕ್ ಅವರು, ನಾನು ಪಾಲಕ್ ಇದ್ದೀನಿ, ತಮ್ಮ ಹವಾಲೆ ಮಾಡ್ತೀನಿ. ಯಾಕಂದ್ರೆ ತಾವೆಲ್ಲ ನೋಡ್ಬೇಕು. ಇವತ್ತೇ ರುಚಿ ಇಲ್ಲ, ಟೇಸ್ಟ್ ಇಲ್ಲ, ನಾನು ತಿಂದೀನಿ ಅಂದ್ರೆ ಅದನ್ನ ನೋಟಿಸ್ ಕೊಡ್ತೀನಿ. ನೋಟಿಸ್ ಕೊಡ್ರಪ್ಪ. ಈಗ ಯಾಕಂದ್ರೆ ನಾನು ಬೇರೆ ಏನ್ ಮಾಡ್ತೀನಿ, ಬಟ್ ಹಿಂಗಾದ್ರೆ ನಾನು ನಾವು ಯಾವ ಕಾರಣಕ್ಕೂ ಬಿಡಲ್ಲ. ಆಮೇಲೆ ರಾಷನ್ ಬಿ ಕ್ವಾಲಿಟಿ ಇಲ್ಲ, ನೋ ಕ್ವಾಲಿಟಿ ರೇಷನ್.
ರಾಷನ್ ಪೂರ ಫಸ್ಟ್ ರಾಷನ್ ಕ್ವಾಲಿಟಿ ಇದ್ರೆ ರುಚಿ ಬರುತ್ತೆ.
ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾದ ಚಾಂಗ್ಲೇರ ಶ್ರೀ ವೀರಭದ್ರೇಶ್ವರ ದೇವಾಲಯ ಜಾತ್ರೆ ಮೊನ್ನೆ ತಾನೇ ಮುಗಿದಿದ್ದು, ಜಾತ್ರೆ ಕರ್ನಾಟಕ ಮಾತ್ರವಲ್ಲದೆ ಮಹಾರಾಷ್ಟ್ರ, ತೆಲಂಗಾಣ ಹಾಗೂ ಆಂಧ್ರ ಪ್ರದೇಶದಿಂದ ಲಕ್ಷಾಂತರ ಭಕ್ತರ ದಂಡು ಹರಿದು ಬಂದು ದರ್ಶನ ಪಡೆದರು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಜಾತ್ರೆ ನಂತರ ದೇವಸ್ಥಾನ ಹುಂಡಿ ಹಣವನ್ನು ಎಣಿಕೆ ಮಾಡಿದ್ದು, ದೇವಸ್ಥಾನದ ಒಟ್ಟು ಒಂಬತ್ತು ಹುಂಡಿಯಲ್ಲಿ ಹದಿಮೂರು ಲಕ್ಷ ನಲವತ್ತೆರಡು ಸಾವಿರ ರೂಪಾಯಿ ಹಣ ಸಂಗ್ರಹವಾಗಿದೆ. ಮುಜರಾಯಿ ಇಲಾಖೆ ಬೀದರ್ ಅಧಿಕಾರಿ ಅನಂತ್ ಕುಲಕರ್ಣಿ ಅವರ ನೇತೃತ್ವದಲ್ಲಿ ಹುಂಡಿ ಹಣ ಎಣಿಕೆ ಕಾರ್ಯ ನಡೆಯಿತು.
ಪೂರಾ ಏನಿದೆ ಇಲ್ಲ ಅರಿಯರ್ಸ್ ಬರೋದು ಮೇಡಮ್. ನಾ ಟ್ರೈ ಮಾಡ್ತೀನಿ. ಪಾಸ್ವರ್ಡ್ ಕೊಟ್ಟರೆ ಮೇಡಮ್. ಹಾಂ, ಇವ್ರಿ ಚಾನ್ಲೇರ್ ಮೇಡಮ್, ಚಾನ್ಲೇರ್. ಯೂಸರ್ ನೇಮ್ ಕೊಟ್ಟರು, ನೀವು ಪಾಸ್ವರ್ಡ್ ಕೊಟ್ಟರೆ ಮೇಡಮ್. ಅಂದ್ರೆ ಈ ತಿಂಗಳಿಂದ ಬರ್ತದೆ ಮೇಡಮ್, ಡಿಸೆಂಬರಿಂದ ಬರ್ತದೆ. ಹಾಂ, ಅದಕ್ಕೆ ಹಳೇದು ಬರಲ್ಲ ಮೇಡಮ್. ಅದ್ರ ಅರಿಯರ್ಸ್ ಬರಲ್ಲ ಮೇಡಮ್. ಹಾಂ, ಬ ಈಗ ನೀವು ನಾಳೆ ಬರಲ್ಲ.
ಭಾಲ್ಕಿ ಹಿರೇಮಠ ಸಂಸ್ಥಾನದಲ್ಲಿ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರವರ ಒಂದರ ಮೂವತ್ತೈದನೇ ಜಯಂತ್ಯೋತ್ಸವ ಅದ್ದೂರಿಯಾಗಿ ನಡೆಯಿತು. ಈ ಸಂದರ್ಭ ಮಠದ ಪೀಠಾಧಿಪತಿಗಳಾದ ಪೂಜ್ಯರಾದ ಗುರುಬಸವ ಪಟ್ಟದೇವರು ಮಾತನಾಡಿ, ಜಯಂತಿ ಪ್ರಯುಕ್ತ ಹಲವಾರು ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ತಿಳಿಸಿದರು. ಹಮ್ಮಿಕೊಂಡ ಜ್ಞಾನ ವಿಜ್ಞಾನ ಮೇಳದಲ್ಲಿ ಸುಮಾರು ಹದಿನೈದು ಸಾವಿರಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ಭಾಗವಹಿಸಿದರು.
ಅವರ ಏನು ದೂರದರ್ಶಿತ್ವ, ಅವ್ರು ಏನು ಕೊಟ್ಟಿದ್ದಾರೆ, ಇದರಿಂದ ಅವರು ನಮ್ಮೆಲ್ಲರಿಗೆ ಮಹಾಮಾನವರಾದರು. ನಮ್ಗೆ ಯಾರು ಮಹಾಮಾನವರಾದ್ರು ಸುಮ್ ಸುಮ್ಮನೆ ಆಗೋದಿಲ್ಲ.
ಲಿಂಗಾಯ ನಮಃ. ಭಾಲ್ಕಿಯಲ್ಲಿ ನಡೆದಿರ್ತಕ್ಕಂಥ ಇವತ್ತಿನ ಕಾರ್ಯಕ್ರಮ ಮದ್ಗನ ಲಿಂಗ ಚಕ್ರವರ್ತಿ ಡಾಕ್ಟರ್ ಚನ್ನಬಸವ ಪಟ್ಟದೇವರ ನೂರ ಮೂವತ್ತೈದನೇ ಜಯಂತಿ ಉತ್ಸವದ ಇದ್ರ ಬಗ್ಗೆ ಅಪ್ಪಗಳು ಜಯಂತಿ ಬಗ್ಗೆ ಏನು ಹೇಳ್ಬೇಕಂದ್ರೆ, ಅಪ್ಪೋರು ಬದುಕಿನ ಉದ್ದಕ್ಕೂ ಬಸವಣ್ಣನವರೇ ಧರ್ಮಗುರು, ವಚನ ಸಾಹಿತ್ಯವೇ ಧರ್ಮ ಗ್ರಂಥ, ಇಷ್ಟಲಿಂಗ ಇಷ್ಟಲಿಂಗವೇ ದೇವರಂತಿ ಅದನ್ನ ಹನ್ನೆರಡನೇ ಶತಮಾನದ ನಂತರ ಯಡಿಯೂರು ಸಿದ್ಧಲಿಂಗೇಶ್ವರ ತನ, ಹರ್ಡೇಕರ್ ಮಂಜಪ್ಪರು, ಹಳಕಟ್ಟಿಯವ್ರ ತನ, ಉತ್ತಂಗಿ ಚೆನ್ನಪ್ಪವ್ರ ತನ ಅದೊಂದು ಜೀವಂತಿಕೆ ಇತ್ತು ಬಸವಣ್ಣವ್ರ ತತ್ವ. ಅದ್ರ ನಂತರ ಮರೆ ಆಗಿತ್ತು. ಅದು ಮರೆ ಆಗಿದ್ದು ಮತ್ತೆ ಜನಮನಕ್ಕ ಮುಟ್ಸಿದ ಕೀರ್ತಿ ಅದು ಭಾಲ್ಕಿಯ ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರಿಗೆ ಸಲ್ತದೆ.
ಹಾಂ ಹೇಳು ಗೌಡ್ರೆ, ಹೇಳ್ರಿ ಕಲ್ಯಾಣ ಭಾಲ್ಕಿ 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 ಗೌಡ್ರೆ.
ಈ ಭಾಗ ಏನಾದರೂ ಸಮೃದ್ಧಿ ಇದೆ ಅಂದ್ರೆ, ಈ ಭಾಗ ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಜನರ ಬಳಿ ಒಂದು ಒಳ್ಳೆಯ ಸಂಸ್ಕಾರ ಇದೆ ಅಂದ್ರೆ ಇದಕ್ಕೆ ತಾಯಿ ಬೇರೆ ಯಾರಾದ್ರೂ ಇದ್ರೆ ಅದು ಡಾಕ್ಟರ್ ಚನ್ನಬಸವ ಪಟ್ಟದೇವರು.
ಇದು ಅಪ್ಪರ ಜಾತ್ರೆ ಈಗ ಏನ್ ಮುಗೀತದ ಕೊಡತ್ತಾರ ಬೈಕ್. ಹಾಂ.
ಅಂತ ಪರಮ ಪೂಜ್ಯರ ಜಯಂತಿ ಉತ್ಸವವನ್ನ ಪ್ರತಿ ವರ್ಷ ಪರಮ ಪೂಜ್ಯರಾದ ನನ್ನ ಗುರುಗಳಾಗಿರ್ತಕ್ಕಂಥ ಮದ್ಗನಲಿಂಗ ಚಕ್ರವರ್ತಿ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಹೊಸತನವನ್ನ ಇದಕ್ಕೆ ಸ್ವರೂಪವನ್ನ ಕೊಡ್ತಾರೆ. ಅಂದ್ರೆ ಜನರಿಗೆ ಸದುಪಯೋಗ ಆಗಬೇಕು, ಜನರು ಇದರದಿಂದ ಜಾಗೃತಿಯಾಗಿ ಒಂದು ಹೊಸ ಕಾರ್ಯ ಮಾಡ್ಬೇಕನ್ನುವ ಹಿನ್ನೆಲೆ ಇಟ್ಕೊಂಡು ಶಿಕ್ಷ ಶಿಕ್ಷಣ ಕ್ಷೇತ್ರದಲ್ಲಿ ಇರ್ಬೋದು, ಧಾರ್ಮಿಕ ಕ್ಷೇತ್ರದಲ್ಲಿ ಇರ್ಬೋದು, ಸಾಮಾಜಿಕ ಕ್ಷೇತ್ರದಲ್ಲಿ ಇಟ್ಕೊಂಡು ಇಲ್ಲಿ ಜಯಂತಿ ನಿಮಿತ್ತ ಒಂದು ಹೊಸತನ ಮಾಡ್ತಾರೆ. ಈ ವರ್ಷ ಈ ಜಯಂತಿ ನಿಮಿತ್ತನೇ ಜ್ಞಾನ ವಿಜ್ಞಾನ ಮೇಳ ಮಾಡಿದ್ದಾರೆ. ಅದು ಸುಮಾರು ಹದಿನೈದು ಸಾವಿರ ವಿದ್ಯಾರ್ಥಿಗಳು ಅದ್ರ ಸದುಪಯೋಗ ಪಡ್ಕೊಂಡಿದ್ದಾರೆ. ಅದು ಯಾವ ರೀತಿ ಇದೆ ಅಂದ್ರೆ, ಅದು ಪಠ್ಯ ಪುಸ್ತಕ ಆಧಾರ ಮೇಲೆ, ಅಂದ್ರೆ ಗಣಿತ ಇರ್ಬೋದು, ಸಮಾಜ ಇರ್ಬೋದು, ವಿಜ್ಞಾನ ಇರ್ಬೋದು, ಆ ಒಂದು ಆಧಾರ ಮೇಲೆ ಇಲ್ಲಿ ಆ ಒಂದು ವಿಜ್ಞಾನ ಮೇಳವನ್ನ ವಿದ್ಯಾರ್ಥಿಗಳೇ ಪ್ರದರ್ಶಿಸಿದ್ದಾರೆ. ಅದಕ್ಕೆಲ್ಲ ಕಡೆಯಿಂದ ಶಾಲಾ ವಿದ್ಯಾರ್ಥಿಗಳು ಬಂದು ಇದ್ರ ಸದುಪಯೋಗ ಪಡ್ಕೊಂಡಿದ್ದಾರೆ. ಅದು ಉದ್ಘಾಟನೆ ಕೂಡ ಇಸ್ರೋ ಸಂಸ್ಥೆದು ಸೈಂಟಿಸ್ಟ್ ಶಿವಕುಮಾರ್ ಹೆಡ್ಗಾಪುರಿ ಅವ್ರ ಕಡೆಯಿಂದ ಉದ್ಘಾಟನೆ ಮಾಡಿದ್ದಾರೆ. ಇವತ್ತು ಲೋಕಾಯುಕ್ತ ಉಪಲೋಕಾಯುಕ್ತರಾಗಿರ್ತಕ್ಕಂಥ ಪಣ್ಣೇಂದ್ರ ಅವರು ಅವ್ರು ಬಂದು ಅದು ಎಲ್ಲ ನೋಡಿ ಭಾಳ ಖುಷಿ ಪಟ್ಟು, ಅಂದ್ರೆ ಈ ಭಾಗದಾಗ ವಿದ್ಯಾರ್ಥಿಗಳು ಎಷ್ಟು ಅವರು ಒಂದೊಂದು ಆ ಪ್ರದರ್ಶನ ಮಾಡಿದ್ದು ನಿಜಕ್ಕೂ ಈ ಮಕ್ಕಳೇ ಸೈಂಟಿಸ್ಟ್ ಇದಾರ ಅಂತಕ್ಕಂಥ ಆ ಅವ್ರ ಪ್ರತಿಭೆಗೆ ನೋಡಿ ಮೆಚ್ಕೊಂಡ್ರು. ಅದ್ರ ನಂತರ ಬೆಳಗ್ಗೆ ಸುಪ್ರಭಾತ ಸಮಯದಲ್ಲಿ ಆರು ಗಂಟೆಯಿಂದ ಏಳು ಗಂಟೆ ತನಕ ಪ್ರಭಾತ ಪಥ ಸಂಚಲನ ಮಠದಿಂದ ಆಶ್ರಮ ಬಂದಿವಿ. ಆಶ್ರಮದಲ್ಲಿ ಬಂದ ತಕ್ಷಣ ನಮ್ಮ ಭಾಲ್ಕಿಯ ಮೊದಲನೇ ಪ್ರಜೆ ಅಂತಂದ್ರೆ ಅದು ಪುರಸಭೆ ಅಧ್ಯಕ್ಷರು, ಅದು ಹಿಂದುಳಿದಿರತಕ್ಕಂಥ ಮಹಿಳೆಯನ್ನೇ ಅಧ್ಯಕ್ಷ. ಅವ್ರ ಕಡೆಯಿಂದ ಇದು ಶತಸ್ಥಲ ಧ್ವಜ ನಡೆದಿದ್ದು, ಇದು ಸಮಾಜಕ್ಕೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರು ಬಸವ ತತ್ವದ ಮೂಲಕ ಮಾಡಿದ್ದಾರೆ. ಅದ್ರ ಜೊತೆ ಇಲ್ಲಿ ಒಂದು ಸಭಾ ಮಂಟಪ ಹೆಸರು ಕೊಟ್ಟಿದ್ದಾರೆ. ಉರ್ಲಿಂಗ ಪೆದ್ದಿ ಮಠದ ಡಾಕ್ಟರ್ ಡಾಕ್ಟರ್ ಜಗದ್ಗುರು ಡಾಕ್ಟರ್ ನಂಜು ನಂಜುಂಡ ಮಹಾಸ್ವಾಮಿಗಳವರ ಸಭಾ ಮಂಟಪ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಅವರು ಹಿಂದುಳಿದ ದಲಿತ ವ್ಯಕ್ತಿ, ಅದು ಇಲ್ಲಿ ಅವ್ರ ಹೆಸರ ಮೇಲೆ ಇಲ್ಲಿ ಸಭಾ ಮಂಟಪ. ಮತ್ತು ಹೊರಗಡೆ ಬಸ ಶಂಕರಣ್ಣ ಕೊಳಕೂರ್ ಅಂತ ಅವರು ಕೂಡ ಬಸವತತ್ವ ಶ್ರಮ ಅವ್ರ ಸೇವೆ ಸಲ್ಲಿಸಿದ್ದಾರೆ. ಅವ್ರ ಹೆಸರ ಮೇಲೆ ಆ, ಮಹಾದ್ವಾರ ಮಾಡಿದ್ದಾರೆ. ಇಲ್ಲಿ ಹರ್ಡೇಕರ್ ಮಂಜಪ್ಪ ವೇದಿಕೆ, ಈ ವೇದಿಕೆ ಮೇಲೆ ಬೆಳಗ್ಗೆಯಿಂದ ಇಲ್ಲಿವರೆಗೆ ಇನ್ನೂ ಕಾರ್ಯಕ್ರಮ ನಡೀತಾ ಇವೆ. ಬೆಳಗ್ಗೆ ಉದ್ಘಾಟನೆ ಆಯಿತು, ತೊಟ್ಟಲ್ ಕಾರ್ಯಕ್ರಮ ಆಯಿತು, ಶಟಸ್ಥಲ ಧ್ವಜಾರೋಹಣ ಮೊದಲಾಗಿದ ಮೇಲೆ ತೊಟ್ಟಲ್ ಕಾರ್ಯಕ್ರಮ, ಆನಂತರ ಉದ್ಘಾಟನೆ ಉಪಲೋಕಾಯುಕ್ತರದಿಂದ ಆಯಿತು. ಅದರಲ್ಲೆಲ್ಲ ವಿಶೇಷ ಸಾಧನೆ ಮಾಡಿದವರು, ಅದು ಶೈಕ್ಷಣಿಕ, ಸಾಮಾಜಿಕ, ಧಾರ್ಮಿಕ ಎಲ್ಲ ರಂಗದಲ್ಲಿ ಸೇವೆ ಸಲ್ಲಿಸಿದವರಿಗೆ ಸನ್ಮಾನ ನಡೀತು. ಅದರ ನಂತರ ಮಧ್ಯಾಹ್ನ ಪ್ರಶಸ್ತಿ ಪ್ರದಾನ, ಪುಸ್ತಕ ಲೋಕಾರ್ಪಣೆ, ಐದು ಪುಸ್ತಕಗಳು ಇಲ್ಲಿ ಲೋಕಾರ್ಪಣೆ ಆದವು. ಅದರ ನಂತರ ಈಗ ಸಮಾರೋಪ ಸಮಾರಂಭದಲ್ಲಿ ವಿಶೇಷವಾಗಿ ಈ ಮ್ಯಾರಥಾನ್ ಅಂತ ತಿಳ್ಕೊಂಡು ಅದು ಇಂಥ ಚಳಿ ಮಧ್ಯದಾಗೂ ಯುವಕರಲ್ಲಿ ಒಂದು ಅವ್ರ ಬಲ್ಲಿ ಆರೋಗ್ಯಕ್ಕಾಗಿ ಇದೊಂದು ಓಟ, ಪ್ರಕೃತಿಗಾಗಿ ಒಂದು ಓಟ, ಇದು ದೇಶಕ್ಕಾಗಿ ಇದೊಂದು ಓಟ, ಮಕ್ಕಳಲ್ಲಿ ಇದು ಜಾಗೃತಿ ಮೂಡಿಸ್ಬೇಕಂತ ಇಪ್ಪತ್ತನೇ ತಾರೀಕಿಗೆ ಹನ್ನೆರಡು ನೂರು ವಿದ್ಯಾರ್ಥಿಗಳು ಓಟದಲ್ಲಿ ಆ ಒಂದು ಮ್ಯಾರಥಾನ್ದಲ್ಲಿ ಭಾಗಿಯಾಗಿದ್ರು. ಅದು.
ಮತ್ತು ನಾವೆಲ್ಲರೂ ಸೇರಿ ಲಿಂಗೈಕ್ಯ ಚನ್ನಬಸವ ಪಟ್ಟದೇವರ ನೂರ ಮೂವತ್ತೈದನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಅತ್ಯಂತ ಅದ್ಧೂರಿಯಾಗಿ ಸಡಗರ ಸಂಭ್ರಮದಿಂದ ಆಚರಿಸಿದ್ದೇವೆ.
ಪಾದಾರವಿಂದಕ್ಕೂ ಭಕ್ತಿಯ ಪ್ರಣಾಮಗಳನ್ನು ಅರ್ಪಣೆ ಮಾಡ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ರಾಜಕೀಯ ಗಣ್ಯರೇ, ಶಾಸಕರೇ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಶರಣ ಸದ್ಭಕ್ತರೇ, ತಮ್ಮೆಲ್ಲರ ಹತ್ರ ಆತ್ಮಕ್ಕೆ ಶರಣು ಶರಣಾರ್ಥಿಗಳು.
ಏನು ಇಪ್ಪತ್ತನೇ ಶತಮಾನದಲ್ಲಿ ಲಿಂಗೈಕ್ಯ ಚನ್ನಬಸವ ಪಟ್ಟದೇವರು ನಮ್ಮೆಲ್ಲರಿಗೆ ಏನೋ ಆದರ್ಶವನ್ನು ಕೊಟ್ಟಿದ್ದಾರೆ. ಅವರು ಯಾವ ರೀತಿಯಲ್ಲಿ ಸಮ ಸಮಾಜ ನಿರ್ಮಾಣ ಮಾಡ ಮಾಡಲಿಕ್ಕೆ ಕಾಯಕ, ದಾಸೋಹ, ಸಹೋದರತ್ವ, ಸಹಬಾಳ್ವೆ ತಳಹದಿಯ ಮೇಲೆ ಸುಂದರವಾದಂಥ ಭವ್ಯವಾದಂಥ ಸಮಾಜ ನಿರ್ಮಾಣ ಆಗಬೇಕು ಅನ್ನುವಂಥದ್ದು ಅವರ ಉದ್ದೇಶ ಆಗಿತ್ತು.
ಇವತ್ತಿನ ದಿವಸ ಒಂದು ಅದ್ಭುತವಾಗಿರ್ತಕ್ಕಂಥ ಮಾರ್ಗದರ್ಶಿಸ್ತಾ ಇದೆ. ಪರಮ ಪೂಜ್ಯ ಚನ್ನಬಸವ ಪಟ್ಟದೇವರ ಮಹಾಸ್ವಾಮೀಜಿಗಳು ಈ ಸಮಾಜಕ್ಕೆ ಕೊಟ್ಟಂತ ಕೊಡುಗೆ, ಈ ಸಮಾಜದಲ್ಲಿ ಸಲ್ಲಿಸಿರ್ತಕ್ಕಂಥ ಸೇವೆ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗ್ತದೆ.
ಅನುಭವ ಮಂಟಪ ಪ್ರಜಾಪ್ರಭುತ್ವ ಪರಿಕಲ್ಪನೆ ಅಂತ ನಾವೇನು ಹೇಳ್ತೀವಿ, ವಿಶ್ವದ ಪ್ರಥಮ ಸಂಸತ್ತು. ನೂತನ ಅನುಭವ ಮಂಟಪ ನಿರ್ಮಾಣ ಮಾಡಬೇಕು, ಎಲ್ಲ ಕಡೆ ದಾಸೋಹಗಳು ನಡಿಬೇಕು, ಮಕ್ಕಳಿಗೆ ಒಳ್ಳೆಯ ಗುಣಾತ್ಮಕ ಶಿಕ್ಷಣ ಸಿಗಬೇಕು, ಮಾನವೀಯ ಮೌಲ್ಯಗಳು, ನೈತಿಕ ಮೌಲ್ಯಗಳು ಎತ್ತಿಡಿಬೇಕು ಅನ್ನುವಂಥದ್ದು ನಾವೆಲ್ಲವೂ ಇವತ್ತು ಅತ್ಯಂತ ಪ್ರಸ್ತುತವಾಗಿದ್ದಾವೆ.
ಈ ಭಾಲ್ಕಿಯ ಗ್ರಾಮ ಅತ್ಯಂತ ಇತಿಹಾಸವನ್ನು ಹೊಂದಿರತಕ್ಕಂಥದ್ದು, ಅತ್ಯಂತ ಶ್ರೇಷ್ಠ ಪರಂಪರೆಯನ್ನು ಹೊಂದಿರತಕ್ಕಂಥ ಈ ಪರಂಪರೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ಯುಗ, ಆ ಪರಂಪರೆಯ ಕಲ್ಯಾಣದ ಒಂದು ಕೊನೆಯ ಮಹಾದ್ವಾರ.
ನಾವೆಲ್ಲರೂ ಸೇರಿ ಅವರು ತೋರಿಸಿಕೊಟ್ಟಂಥ ದಾರಿಯಲ್ಲಿ ನಡೆಯೋಣ ಅನ್ನುವಂಥ ಒಂದು ಮಾತನ್ನು ಇವತ್ತು ನಾನು ತಮ್ಮ ಮುಖಾಂತರ.